ಫ್ರೆಂಡ್ಸ್, ಈಗ ಮುಂದೆ ಇಲ್ಲೊಂದು ಗಾಡಿ ಬಂದಿದೆ ಇವಾಗ, ಹುಬ್ಬಳ್ಳಿ ಬೆಂಗಳೂರು ಬಾಗೇಪಲ್ಲಿ ಗಾಡಿ. ಹುಬ್ಬಳ್ಳಿಯಿಂದ ಬಂದಿರೋ ಗಾಡಿ ಇವಾಗ ಜಸ್ಟ್ ಒಂದು ಟೈಮು ಏಳು ನಲವತ್ತೈದು. ಆಮೇಲೆ ಇಲ್ಲೊಂದು ಗಾಡಿ ದಾವಣಗೆರೆ ಹುಬ್ಬಳ್ಳಿ ಗಾಡಿ ನೋಡಿ, ಹರಿಹರ ಡಿಪೋದಿಂದ ಆಪರೇಟ್ ಪಾಯಿಂಟ್ ಟು ಪಾಯಿಂಟ್ ಗಾಡಿ. ವಯ ಬಂದ್ಬಿಟ್ಟು ಹರಿಹರ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾಂವು, ಹುಬ್ಬಳ್ಳಿ. ನೋಡಿ ಇಲ್ಲಿ ಕಾಣಿಸ್ತಿದೆ ಮೇಲೆ ಇದು ಬಂದ್ಬಿಟ್ಟು ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು, ಬಾಗೇಪಲ್ಲಿ. ಬಾಗೇಪಲ್ಲಿ ಡಿಪೋಯಿಂದ ಆಪರೇಟ್ ಆಗ್ತಾರೆ ಗಾಡಿ ಇದು. ಇದು ಗಾಡಿ ಬಂದ್ಬಿಟ್ಟು ದಾವಣಗೆರೆ ಹುಬ್ಬಳ್ಳಿ ಗಾಡಿ, ಹರಿಹರ ಡಿಪೋ ಗಾಡಿ. ಹರಿಹರ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾಂವು, ಹುಬ್ಬಳ್ಳಿ. ಆಮೇಲೆ ಇಲ್ಲಿ ಇನ್ನೂ ಮೂರು ನಾಲ್ಕು ಗಾಡಿ ಇದೆ. ಇದು ಬಳ್ಳಾರಿ, ಹೊಸಪೇಟೆ ಈ ಥರ ಇರಬೇಕು ನೋಡಿ. ಅಗರಿ ಇದು ಹರಪನಹಳ್ಳಿ ಬಸ್ ಸ್ಟ್ಯಾಂಡ್ ಈ ಥರ ಇದೆ. ಅಗರಿ ಬೊಮ್ಮನಹಳ್ಳಿ, ಹರಪನಹಳ್ಳಿ, ಹೊಸಪೇಟೆ ಈ ಕಡೆ ಹೋಗೋ ಗಾಡಿಗಳೆಲ್ಲ ಇಲ್ಲಿ ನಿಂದಿರೋದು. ಇದೆಲ್ಲ ಹರಿಹರ ಬಸ್ ಸ್ಟ್ಯಾಂಡ್. ಚಿಕ್ಕದಿದೆ ಬಸ್ ಸ್ಟ್ಯಾಂಡ್, ಸ್ಪೇಸ್ ತುಂಬ ಇದೆ. ಬಟ್ ಅದನ್ನ ಇನ್ನೂ ಯೂಸ್ ಮಾಡಿಲ್ಲ. ಇದು ಹಳೆ ಬಸ್ ಸ್ಟ್ಯಾಂಡ್ ಲೆಕ್ಕಕ್ಕೆಲ್ಲ ಇನ್ನೂ ಹಂಗಾಗಿ ಯೂಸ್ ಮಾಡಿಲ್ಲ ಇದನ್ನ. ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಇದು ಹರಿಹರ ರಾಣೆಬೆನ್ನೂರು ಗಾಡಿ. ಹರಿಹರ ಡಿಪೋದಿಂದ ಆಪರೇಟ್ ಆಗ್ತಾರೆ, ನಾನ್ ಸ್ಟಾಪ್ ಗಾಡಿ, ಹರಿಹರ ಟು ರಾಣೆಬೆನ್ನೂರು. ಒಂದು ತಾಲೂಕಿಂದ ಮತ್ತೊಂದು ತಾಲೂಕಿಗೆ ಆಪರೇಟ್ ಆಗಿರೋ ಗಾಡಿ. ಇದು ಬೋರ್ಡ್ ಏನಿಲ್ಲ, ಎಲ್ಲೋಗ್ತದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಯಾವ ಗ್ರಾಮಾಂತರ ಸಾರಿಗೆ ಏನಾರು ಇರಬೇಕು. ಇದು ಹರಿಹರ ಡಿಪೋ ಗಾಡಿ. ಅಲ್ಲಿ ಪಕ್ಕದಲ್ಲಿ ಬಂದ್ಬಿಟ್ಟು ಗಾಡಿ ಇದನ್ನು ಯಾವುದೋ ಒಂದು ಹರಿಹರ ಉಕ್ಕಂಡ ಕಾತ್ರಿ ಅಂತ, ಉಕ್ಕಂಡ ಖಾತ್ರಿ, ಹರಿಹರ ಉಕ್ಕಂಡ ಖಾತ್ರಿ ಹರಿಹರ. ನೋಡಿ ಉಕ್ಕಂಡ ಖಾತ್ರಿ ಗ್ರಾಮಾಂತರ ಸಾರಿಗೆ. ಬೋರ್ಡ್ ಇಲ್ಲ. ದಾವಣಗೆರೆ, ಶಿವಮೊಗ್ಗ, ಮಡಿಕೇರಿ. ದಾವಣಗೆರೆ ಬಸ್ ಸ್ಟಾಪಿಂದ ಆಪರೇಟ್ ಆಗ್ತಾರೆ ಗಾಡಿ. ದಾವಣಗೆರೆ, ಹರಿಹರ, ಹೊನ್ನಾಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ಹಾಸನ, ಅರಕಲಗೂಡು, ಕುಶಾಲನಗರ, ಮಡಿಕೇರಿ.
ದಾವಣಗೆರೆ ಫಸ್ಟ್ ಟಿಫಿನ್ ಆಪರೇಟ್ ಗಾಡಿ, ದಾವಣಗೆರೆ ಮಡಿಕೇರಿ. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ಹುಬ್ಬಳ್ಳಿ ಬೆಂಗಳೂರು ಶಿಡ್ಲಘಟ್ಟ ನೋಡಿ. ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು, ಶಿಡ್ಲಘಟ್ಟ. ಈಗ ಹೋದದ್ದು ಹುಬ್ಬಳ್ಳಿ ಬೆಂಗಳೂರು ಬಾಗೇಪಲ್ಲಿ ಗಾಡಿ, ಇದು ಹುಬ್ಬಳ್ಳಿ ಬೆಂಗಳೂರು ಶಿಡ್ಲಘಟ್ಟ ಗಾಡಿ. ಆಮೇಲೆ ಆ ಕಡೆ ಬಂದಿರೋ ಗಾಡಿ ಮತ್ತೆ ಹರಿಹರ ಡಿಪೋ ಗಾಡಿನೇ, ಅದನ್ನು ಹರಿಹರ ಬೆಂಗಳೂರು ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ನೋಡಿ, ಹರಿಹರ ಬೆಂಗಳೂರು ಈ ಕಡೆ ಕಾಣಿಸ್ತಾ ಇರೋ ಗಾಡಿ. ವಯ ಬಂದ್ಬಿಟ್ಟು ದಾವಣಗೆರೆ ಚಿತ್ರದುರ್ಗ, ದಾವಣಗೆರೆ ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು. ಅಂದರೆ ಇದು ಎಲ್ಲ ಕಡೆ ಒಳಗಡೆ ಹೋಗುತ್ತೆ. ಆಲ್ಮೋಸ್ಟ್ ಗಾಡಿಗಳೆಲ್ಲ ಕೆಲವು ಪಾಯಿಂಟ್ ಟು ಪಾಯಿಂಟ್ ಗಾಡಿಗಳೆಲ್ಲ ತುಮಕೂರು, ಸಿರಾ, ಹಿರಿಯೂರು ಹೋಗಲ್ಲ. ಚಿತ್ರದುರ್ಗ ಹೋಗಿ ಚಿತ್ರದುರ್ಗದಿಂದ ಲಾಸ್ಟ್ ಬೆಂಗಳೂರು ಇರುತ್ತೆ ಡೈರೆಕ್ಟಾಗಿ. ಅದು ಈ ಗಾಡಿ ಒಳಗಡೆ ಹೋಗ್ತದೆ. ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಬೆಂಗಳೂರು ಶಿಡ್ಲಘಟ್ಟ, ಶಿಡ್ಲಘಟ್ಟ ಡಿಪೋದಿಂದ ಆಗ್ತದೆ, ಅದು ಹರಿಹರ ಡಿಪೋದಿಂದ ಆಗ್ತದೆ. ಎರಡು ಗಾಡಿ ಬೆಂಗಳೂರಿಗೆ ಹೋಗ್ತದೆ ಗಾಡಿಗಳು. Shivamogga, Davanagere, Shivamogga, Madikeri, Davanagere first depot. Friends, ಇಲ್ಲಿ ಮುಂದೆ ಗಾಡಿ ಬಂದು ನೋಡಿ, ಇದು ಶಿವಮೊಗ್ಗ ದಾವಣಗೆರೆ ಗಾಡಿ. ವಯ ಬಂದ್ಬಿಟ್ಟು ಹೊನ್ನಳ್ಳಿ ಹರಿಹರ, ಹೊನ್ನಳ್ಳಿ ಡಿಪೋ ಗಾಡಿಯಿಂದ ಆಪರೇಟ್ ಗಾಡಿ ಇದು ಶಿವಮೊಗ್ಗ ದಾವಣಗೆರೆ ಹೊನ್ನಳ್ಳಿ ಡಿಪೋ ಗಾಡಿ. ಆಮೇಲೆ ಇದು ಗಾಡಿ ಬಂದ್ಬಿಟ್ಟು ಈಗ ಜಸ್ಟು ಸಿಟಿ ಗಾಡಿ ಕಾಣ್ ಕಾಣ್ತಿದೆ, ಡಾ ನಗರ ಸಾರಿಗೆ ಹರಿಹರ ಡಿಪೋ ಗಾಡಿ, ಹರಿಹರ ದಾವಣಗೆರೆ ಹೋಗ್ತಾ ಇರೋ ಗಾಡಿ ಮೋಸ್ಟ್ಲಿ ಇರೋದು. ಮೂರು ಗಾಡಿ ಒಟ್ಟಿಗೆ ಹೋಗ್ತದೆ, ಮೂರು ಹೊಸ ದಾವಣಗೆರೆ ಗಾಡಿ. ಮತ್ತೊಂದು ಗಾಡಿ ಬರ್ತಾ ಇದೆ, ಇದು ಹೊನ್ನಳ್ಳಿ ಡಿಪೋ ಗಾಡಿನೇ ನೋಡಿ, ಇದು ದಾವಣಗೆರೆ ಹೊನ್ನಳ್ಳಿ ಜಸ್ಟ್ ಬಂದಿರೋ ಗಾಡಿ ಇದು. ದಾವಣಗೆರೆ ಹೊನ್ನಳ್ಳಿ ಹರಿಹರ ಮಲೆಬೆನ್ನೂರು ವಯ ದಾವಣಗೆರೆ ಹೊನ್ನಳ್ಳಿ ಹರಿಹರ ಮಲೆಬೆನ್ನೂರು ಹೊನ್ನಳ್ಳಿ ಡಿಪೋ ಗಾಡಿ. ಇದನ್ನು ರೂಟ್ ಚೇಂಜ್ ಅಷ್ಟೇ, ದಾವಣಗೆರೆ ಹರಿಹರ ಮಲೆಬೆನ್ನೂರು ಹೊನ್ನಳ್ಳಿ. ಕೊಂಡಗತ್ರ ಗಾಡಿ ಹೋಗ್ತಾ ಇದೆ ಇವಾಗ. ಇದು ತಾವರಕೊಂದು, ಹರಿಹರ ತಾವರಗೊಂದು. ನೋಡಿ ಮತ್ತೊಂದು ಗಾಡಿ ಬಂತು, ಹರಿಹರ ದಾವಣಗೆರೆ ಬೆಂಗಳೂರು. ಹರಿಹರದಿಂದ ಸುಮಾರು ಗಾಡಿ ಬೆಂಗಳೂರು ಗಾಡಿ ಇರೋ ಒಂದು ಪ್ರತಿ ಒಂದು ಐದು ನಿಮಿಷಕ್ಕೊಂದು ಗಾಡಿ ಬೆಂಗಳೂರಿಗೆ, ಹರಿಹರ ಟು ಬೆಂಗಳೂರು. ನೋಡಿ ಇಲ್ಲಿ ಬಂದ ಗಾಡಿ ಬಂದ್ಬಿಟ್ಟು ಕಲಬುರಗಿ ಹೊಸಪೇಟೆ, ದಾವಣಗೆರೆ ಹೊಸಪೇಟೆ ಕಲಬುರಗಿ ಗಾಡಿ ವಯಾ ಲಿಂಗಸೂರು. ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಆಪರೇಟ್ ಆಗ್ತದೆ ನೋಡಿ. ದಾವಣಗೆರೆ ನೋಡಿ ಇಲ್ಲಿ ಬಂದ್ಬಿಟ್ಟು ಹಡಗಲಿ ಶಿವಮೊಗ್ಗ ಧರ್ಮಸ್ಥಳ ಗಾಡಿ.
ಕಲಬುರಗಿ, ದಾವಣಗೆರೆ, ದಾವಣಗೆರೆ, ಹರಿಹರ, ಹೊಸಪೇಟೆ, ಅಗರ್ ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಗಂಗಾವತಿ, ಕನಕಗಿರಿ, ತಾವರೆಗೆರೆ, ಮುದಗಲ್, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ. ನೋಡಿ, ಇಲ್ಲಿ ಬಂದಿರೋ ಗಾಡಿ ಹಡಗಲಿ ಶಿವಮೊಗ್ಗ ಧರ್ಮಸ್ಥಳ ಗಾಡಿ ಇದು, ಹಡಗಲಿ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಕಡೂರು, ಚಿಕ್ಕಮಗಳೂರು, ಧರ್ಮಸ್ಥಳ.
ಮಾರ್ಗದಿಂದ ಹೋಗುತ್ತದೆ. ಧನ್ಯವಾದಗಳು. ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಡುವ
ಪಕ್ಕದ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ಗಾಡಿ, ಹರಿಹರ ಬೆಂಗಳೂರು ಗಾಡಿ, ಪಾಯಿಂಟ್ ಟು ಪಾಯಿಂಟ್. ವಯ ಬಂದ್ಬಿಟ್ಟು ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, ಶಿರಾ, ತುಮಕೂರು, ಬೆಂಗಳೂರು. ಹರಿಹರ ಡಿಪೋಯಿಂದ ಆಪರೇಟ್ ಆಗ್ತದೆ. ಇದು ಬಂದ್ಬಿಟ್ಟು ಹಡಗಲಿ ಡಿಪೋ ಆಪರೇಟ್. ನೆಕ್ಸ್ಟ್ ನೋಡಿ, ಇಲ್ಲಿ ಬಂದ್ಬಿಟ್ಟು ಹರಿಹರ ಶಿವಮೊಗ್ಗ ಗಾಡಿ ಇದು, ವಯ ಹೊನ್ನಳ್ಳಿ, ಹರಿಹರ ಡಿಪೋಯಿಂದ ಆಪರೇಟ್ ಆಗ್ತಾ ಇರೋದು, ಹರಿಹರ ಶಿವಮೊಗ್ಗ. ನೋಡಿ, ಹರಿಹರ ರಾಣೆಬೆನ್ನೂರು ಗಾಡಿ ನಾನ್ ಸ್ಟಾಪ್ ಗಾಡಿ ಹೋಗ್ತಾ ಇದೆ. ಅದಾಗಿಂದ ಇಲ್ಲಿ ರಾಜಹಂಸ ಗಾಡಿ ಬರ್ತಾ ಇದೆ. ಇದು ಬಂದ್ಬಿಟ್ಟು ಹರಿಹರ ಬೆಂಗಳೂರು ಗಾಡಿ, ಇದನ್ನು ರಾಜಹಂಸ ನಾನ್ ಸ್ಟಾಪ್ ಗಾಡಿ, ಹರಿಹರ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ, ಹರಿಹರ ಡಿಪೋ ರಾಜಹಂಸ ಗಾಡಿ. ಪಕ್ಕದಲ್ಲಿ ಬಂದ್ಬಿಟ್ಟು ಶಿವಮೊಗ್ಗ ಅಥಣಿ ಗಾಡಿ ಬಂದಿದೆ. ಅಥಣಿ ಗಾಡಿ ಬಂದಿದೆ, ಅಥಣಿ ಡಿಪೋದಿಂದ ಆಗ್ತದೆ. ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಗೋಕಾಕ್, ಮೂಡಲಗಿ, ಅಥಣಿ, ಅಥಣಿ ಡಿಪೋ ಗಾಡಿ ಅಥಣಿಯಿಂದ ಆಗ್ತದೆ ಆಪರೇಟರ್. ಇಲ್ಲಿ ಬಂದ್ಬಿಟ್ಟು ಇದು ದಾವಣಗೆರೆ ಹುಬ್ಬಳ್ಳಿ ಗಾಡಿ. ಹರಿಹರ ಡಿಪೋದಿಂದ ಸುಮಾರು ಗಾಡಿಗಳು ದಾವಣಗೆರೆ ಹುಬ್ಬಳ್ಳಿ ಗಾಡಿ ಅನ್ನೋದು ಪಾಯಿಂಟ್ ಟು ಪಾಯಿಂಟ್ ಗಾಡಿಗಳು ಓಡಿಸ್ತಾ ಇದ್ದಾನೆ. ಬಟ್ ಆದರೂ ಅದು ನಾನ್ ಸ್ಟಾಪ್ ಅಲ್ಲ. ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ ಈ ಥರ. ಹಾಗೆ ದಾವಣಗೆರೆ ಹುಬ್ಬಳ್ಳಿ, ಇದು ಶಿವಮೊಗ್ಗ ಅಥಣಿ ಗಾಡಿ ಅದು ಪಕ್ಕದಲ್ಲಿ. ಜಸ್ಟ್ ಇವಾಗ ಒಂದು ಗಾಡಿ ಬಂದಿದೆ, ಇದು ಗ್ರಾಮಾಂತರ ಸಾರಿಗೆ ಅನ್ಕೊಂತೀನಿ. ಹರಿಹರ ಹರಿಹರ ತೆಲಗಿ ಹುಬ್ಬಳ್ಳಿ ನೋಡಿ, ಕ್ಯಾಂಪಂದು ಹೋಗ್ತಾ ಗಾಡಿ ಅದು ಗ್ರಾಮಾಂತರ ಸಾರಿಗೆ. ಫ್ರೆಂಡ್ಸ್, ಎಲ್ಲಿ ಹೋಗ್ತಾ ಇರೋದು? ದಾವಣಗೆರೆ ಸಿರ್ಸಿ ಮಡ್ಗಾಂವ್ ಗಾಡಿ ನೋಡಿದ್ದೆ. ರಾಣೆಬೆನ್ನೂರು ಹಾವೇರಿ ಕಾರವಾರ ಗಾಡಿ, ಕಾರವಾರ ಡಿಪೋ ಗಾಡಿಯಿಂದ ಆಪರೇಟ್ ದಾವಣಗೆರೆ ಮಡ್ಗಾಂವ್ ಅಂದರೆ ಗೋವಾ ಇಂಟರ್ಸ್ಟೇಟ್ ಗಾಡಿ ಇದೆ. ದಾವಣಗೆರೆ ಸಿರ್ಸಿ ಮಡ್ಗಾಂವ್ ಗಾಡಿ ಅದು ಹೋಗ್ತಾ ಇರೋದು. ಪಕ್ಕದಲ್ಲಿ ಬಂದ್ಬಿಟ್ಟು ಶಿವಮೊಗ್ಗ ಅಥಣಿ ಗಾಡಿ ಇದೆ.
ನಿಂತಿದೆ. ಈ ಬಸ್ಸು ಹರಪನಹಳ್ಳಿ.
ಸೊಂಡೂರು ಮಾರ್ಗದಿಂದ ಹೋಗುತ್ತದೆ.
ಶಿವಮೊಗ್ಗ ಅಥಣಿ ಹರಿಹರ ರಾಣೆಬೆನ್ನೂರು ಹಾವೇರಿ ಹುಬ್ಬಳ್ಳಿ ಧಾರವಾಡ ಸವದತ್ತಿ ಗೋಕಾಕ್. ಈ ಥರ ಗಾಡಿ ಎಂಟು ಗಂಟೆ ನೋಡಿ ಇವಾಗ ಟೈಮು. ದಾವಣಗೆರೆ ಮಡ್ಗಾಂವ್ ಬಸ್ ಅದು ಕಾರವಾರ ಡಿಪೋ ಗಾಡಿಯಿಂದ ಆಪರೇಟ್ ಆಗ್ತಾರೆ ಗಾಡಿ ಅದು ಎಂಟು ಗಂಟೆಗೆ ಆಪರೇಟ್ ಆಗ್ತಾರೆ.
ಎಪ್ಪತ್ತೆಂಟು ಐವತ್ಮೂರು ಪ್ಲಾಟ್ಫಾರ್ಮ್ ನಂಬರ್ ಒಂದರಲ್ಲಿ ನಿಂತಿದೆ. ಈ ಬಸ್ಸು ಚಿತ್ರದುರ್ಗ ಮಾರ್ಗದಿಂದ ಹೋಗುತ್ತದೆ.
ನೋಡಿ, ಇದು ದಾವಣಗೆರೆ ಶಿವಮೊಗ್ಗ ಗಾಡಿ ನಿಗದಿತ ನಿಲುಗಡೆ ಅಂದರೆ ದಾವಣಗೆರೆ ಹರಿಹರ ಹೊನ್ನಳ್ಳಿ ಶಿವಮೊಗ್ಗ. ಒಬ್ಬ ಮುಟ್ರೆ ಇಲ್ಲಿ ಸ್ಟಾಪ್ ಇಲ್ಲ. ಮತ್ತೆ ದಾವಣಗೆರೆ ಸೆಕೆಂಡ್ ಡಿಪೋದಿಂದ ಸ್ಟಾಪ್ ಕೊಡೋದು. ಇದು ಹರಿಹರ ಡಿಪೋದಿಂದ ಹರಿಹರ ಶಿವಮೊಗ್ಗ ಗಾಡಿ ಮಾಡ್ತಾರೆ. ಹರಿಹರ ಬಳ್ಳಾರಿ ವಯಾ ಹರಪನಹಳ್ಳಿ ಕೊಟ್ಟೂರು ಕೂಡ್ಲಿಗಿ ಸಂಡೂರು ಬಳ್ಳಾರಿ. ನೋಡಿ, ಹರಿಹರ ಬಳ್ಳಾರಿ. ಆಮೇಲೆ ಇಲ್ಲಿ ಪಕ್ಕದಲ್ಲಿರೋ ಗಾಡಿ ಇದು ನಗರ ಸಾರಿಗೆ ಡಾ ಹರಿಹರ ಡಿಪೋ ಗಾಡಿ. ಅದೆಲ್ಲ ಗ್ರಾಮಾಂತರ ಹೋಗ್ತಾ ಇರುತ್ತೆ ಗಾಡಿ. ಹರಿಹರ ಹೊಳೆ ಸಿರಿಗೇರಿ ಹರಿಹರ ಡಿಪೋ ಆಗ್ತದೆ ಗ್ರಾಮಾಂತರ ಸಾರಿಗೆ ಹರಿಹರ ಹೊಳೆ ಸಿರಿಗೇರಿ. ಅದ್ರ ಪಕ್ಕದಲ್ಲೇ ಇರೋದು ಹರಿಹರ ದಾವಣಗೆರೆ ಕೊಟ್ಟೂರು ಹರಪನಹಳ್ಳಿ ಕೂಡ್ಲಿಗಿ ಸಂಡೂರು ಬಳ್ಳಾರಿ ಗಾಡಿಗಳು ಹರಿಹರ ಡಿಪೋದಿಂದ ಬರ್ತಾ ಗಾಡಿ.
ನಾಮಕರಣ ಇದೆ, ಬರಬೇಕು.